ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರದಲ್ಲಿ ಮೇ 29ರಂದು ಗುರುವಾರ ಬೆಳಗ್ಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ವಿಶೇಷ ಅಲಂಕಾರ ಅಭಿಷೇಕ ಪ್ರಸಾದ ಸೇವೆ ನಡೆಯಿತು. ಎಸಿ ನಾಗಪ್ಪ ದಂಪತಿಗಳು, ಶ್ರೀ ಮಂಜುನಾಥ ಕುಟುಂಬ, ಬರೋಡ ಬ್ಯಾಂಕ್ ವ್ಯವಸ್ಥಾಪಕರಾದ ಎಸ್. ಮಂಜುನಾಥ್ ಮತ್ತು ಕುಟುಂಬ, ಕಾಳೇನಹಳ್ಳಿ ಆನಂದ್, ರಂಗಮಂದಿರದ ಮುಖ್ಯಸ್ಥರಾದ ಶ್ರೀಮತಿ ಕೆಆರ್ ಅನಿತಾ, ಎಂಕೆ ಪ್ರಕಾಶ್ ಹಾಗೂ ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಸಂಚಾಲಕರಾದ ವಿದೂಷಿ ಶ್ರೀಮತಿ ಸ್ವಾತಿ ಪಿ ಭಾರದ್ವಾಜ್, ಯೋಗೇಶ್, ಅರುಣ್, ಮೋನಿಶ್, ಹಿತನ್ಯ ಸೇರಿದಂತೆ ಇತರರು ಹಾಜರಿದ್ದರು.
ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಮತ್ತೆ ಮತ್ತೆ ನಾವು ಪ್ರಕಾಶ್ ಅವ್ರಿಗೆ ಕೇಳ್ತಾ ಇದ್ದೀವಿ. ನಾನು ತುಂಬಾನೇ ನಮಗೆ ಪಾಸಿಟಿವ್ ಒಂದು ಎನರ್ಜಿ ವೈಬ್ರೇಷನ್ ನಮಗೆ ಸಿಕ್ಕಂಗಾಗಿದೆ. ನೀವೆಲ್ಲರೂ ನಮ್ಮ ಜೊತೆ ಕೂತಿರೋದು ನೋಡಿ ಇನ್ನೂ ಬಹಳ ಸಂತೋಷ ಆಗಿದೆ. ಎಲ್ಲರಿಗೂ ರಾಯರು ಹೆಜ್ಜೆ ಹೆಜ್ಜೆಗೂ ಒಂದು ಒಳ್ಳೇದನ್ನ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ.
ಬಂದಿದೆ ಕಲ್ಲೂರಿನಲ್ಲಿ ಕಲುವುದ ಬಂದು ಕಲ್ಲೂರಿನಲ್ಲಿ ನಿನ್ನನು ಕಂಡು ನಿನ್ನನು ಕಾಣದಲ್ಲಿನಲ್ಲಿ ನಿನ್ನನು ಕಂಡು ನೋಟಾಗಿ ಶ್ರೀನಿವಾಸನ ವಿಠಲನದೆ ನೀನು ಒಟ್ಟಾಗಿ ಬಂದ ಹೊಡಿ ದೇವಿರು ಈಶ್ವರ ಗೌರಿ ಕುಮಾರ ಲಂಬೋದರ.